ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿ ತಾಲೂಕಿನ ಸಾವನದುರ್ಗದ ಹತ್ತಿರ ಕೆವಿ ಮಠದಲ್ಲಿನ ಶ್ರೀ ನಂಜುಂಡೇಶ್ವರ ದೇವಾಲಯವು ಹಲವು ವರ್ಷಗಳ ಇತಿಹಾಸವಿದೆ. ಈಗ ದೇವಾಲಯವನ್ನು ಜೀರ್ಣೋದ್ಧಾರ ಮಾಡುವ ಸಲುವಾಗಿ ನೊಣವಿನಕೆರೆಯ ಕಾಡುಸಿದ್ದೇಶ್ವರ ಮಠದ ಶ್ರೀ ಡಾಕ್ಟರ್ ಕರಿವೃಷಭ ದೇಶಿಕೇಂದ್ರ ಶಿವಯೋಗೀಶ್ವರ ಮಹಾಸ್ವಾಮೀಜಿಗಳನ್ನು ದೇವಾಲಯಕ್ಕೆ ಕರೆಸಿ ಜೀರ್ಣೋದ್ಧಾರ ಮಾಡಲು ಪ್ರಶ್ನೆಯನ್ನು ಕೇಳಲಾಯಿತು. ಈ ಸಂದರ್ಭದಲ್ಲಿ ಶ್ರೀ ನಂಜುಂಡೇಶ್ವರ ಸ್ವಾಮಿ ದೇವಸ್ಥಾನದ ಜೀರ್ಣೋದ್ಧಾರ ಸೇವಾ ಟ್ರಸ್ಟ್ನ ಗೌರವಾಧ್ಯಕ್ಷ ಜಯರಾಮಯ್ಯ, ಅಧ್ಯಕ್ಷ ರಾಜಶೇಖರಯ್ಯ, ಉಪಾಧ್ಯಕ್ಷ ಗುರುಲಿಂಗಪ್ಪ, ಕಾರ್ಯದರ್ಶಿ ಸದಾಶಿವಯ್ಯ, ಖಜಾಂಚಿ ರವಿಶಂಕರ್ ಹಾಗೂ ಸದಸ್ಯರುಗಳಾದ ಸಿದ್ದಲಿಂಗಯ್ಯ, ರೇಣುಕಪ್ಪ, ರೇವಣಸಿದ್ದಯ್ಯ, ಸುನೀಲ್, ಮಹಾಲಿಂಗಯ್ಯ, ಗಂಗಣ್ಣ, ಶಂಕರ್ ಹಾಗೂ ಭಕ್ತರುಗಳು ಮತ್ತು ಗ್ರಾಮಸ್ಥರು ಇದ್ದರು.
ದೇವಾಲಯ ಪುನರ್ನಿರ್ಮಾಣ ಮಾಡುವಂಥದ್ದು ಎರಡು ಸರಿ ಕೈಯಾಡ್ ಕೈ ಬಿಟ್ಟಾರ ಅಂತ ಹೇಳ್ತಾರೆ.
ಹೌದು.
ಹ್ಞೂ ಎರಡು ಸರ್ತಿ ಮಾಡಬೇಕು ಮಾಡಬೇಕು ಅಂತಂದು ಪ್ರಾರಂಭ ಮಾಡೋದು ಅಷ್ಟಷ್ಟಕ್ಕೆ ಮಾಡಿ ಕೈ ಬಿಡೋದು.
ಹ್ಞೂ ಅದಾಗಲಿ.
ಈ ಗೋಪುರನ ಮಾಡ್ತಾರೋ ದೇವಸ್ಥಾನ ಕೇಳ್ತಾರೆ, ಕೇಳವ್ರನ್ನ ಅನ್ಸತ್ತದು.
ಇಲ್ಲ, ಅದು ಗೋಪುರ ಮಾಡೋದು.
ಗೋಪುರ ಮಾಡೋಣ ಅಂತೀರಾ?
ಗೋಪುರ ಮಾಡಿ ಮೇಲಕ್ಕೆ
ಸರಿ ಸರಿ.
ಗೋಪುರ ಮಾಡಿ ಗೋಡೆಗಳಿಗೆಲ್ಲ ಅದೇ
ಗೋಪುರ ಮಾಡ್ತಾ ಇದ್ರಿ ಖರೆ, ಗೋಡೆಗಳು ಕೆಲವೆಲ್ಲ ಕೆಲವು ಉಬ್ಬ ಬಂದವು, ಕೆಲವು ಕ್ರಾಕ್ ಬಂದವು.
ಗೋಡೆಗಳಿಗೆ ಕಲ್ಲು
ಅದು ತೆಗೆದು ಹೊಸ ಗೋಡೆ ಕಟ್ಟೋದು.
ಹ್ಞೂ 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 ತೆಗೆದು ಹೊಸ ಗಡೆ ಕಟ್ಟಬೇಕಂತ.
ಹೊಸ್ದಾಗಿ ಅದನ್ನೇ ಇದು ಮಾಡ್ಕೊಳೋದು ಅಂತ.
ಅದನ್ನ ಅಲ್ಟ್ರೇಷನ್ ಮಾಡ್ಕೋಬೇಕು.
ಗೋಡೆ ತೆಗಿಯೋದು ಬೇಡ, ಯಾವ ಥರ ಡ್ಯಾಮೇಜ್ ಇದೆಯಾ ಅದನ್ನು ನೋಡಿಕೊಂಡು ಇದು ಮಾಡ್ಕೊಳೋದು.
ಎಲ್ಲ ಕಲ್ಲು ಕಲ್ಲು ಪಿಲ್ಲರ್ ಬದಿ ಇದಕ್ಕೆ. ಎಲ್ಲ ಕಲ್ಲು ಪಿಲ್ಲರ್ ಇದೆ, ಮೇಲ್ಗಡೆ ಚಪ್ಪಡಿ ಇದೆ, ಆಮೇಲೆ ಕಾಂಪೌಂಡು ಒಂದು.
ಅಲ್ಲ, ಕಾಂಪೌಂಡ್ ಮೆಟ್ಲು ಮಾಡ್ಕೊಂಡು ನಿಧಾನಕ್ಕೆ ಆಗ್ತದೆ ಮಾಡೋಣ.
ತಾವು ಸುತ್ತು ಆಯವರ್ಗ.
ಎಲ್ಲಿ ಗಂಗಮ್ಮನ ದೊನೆ ಎಲ್ಲಿ ಐತಿ ಇಲ್ಲಿಕ
ಇಲ್ಲಿದೆ ಬುದ್ಧಿ, ಕಲ್ಯಾಣಿ ಇದೆ,
ಇಲ್ಲಿ ಕೆಳಗಡೆ ಇದೆ.
ಐತಾ?
ಇದೆ,
ಕಲ್ಯಾಣಿ ಇದೆ.
ನೀರಿಗೆ ಕಮ್ಮಿ ಐತಾ? ಐತಾ?
ಕಮ್ಮಿ ಇದೆ ಬುದ್ಧಿ, ಕಮ್ಮಿ ಇದೆ.
ಇದೆ, ನೀರು ಕಮ್ಮಿ ಇದೆ.
ಮಳೆ ಇಲ್ಲ ಬುದ್ಧಿ ಈ ಸತಿ.
ಅಲ್ಲಿ ನಾಗರ ಐತ, ಈಶ್ವರಲಿಂಗ ಐತ ಅಲ್ಲಿ ಒಂದು
ಎಲ್ಲಿ ಬುದ್ಧಿ?
ಈಶ್ವರಲಿಂಗ ಸಿದ್ದಪ್ಪ ಸಿದ್ಧ ಸಿದ್ದಪ್ಪನ ಐತೆ,
ಸಿದ್ದಪ್ಪ ಈ ಕಡೆ ಇದೆ ಬರೀ.
ಸಿದ್ದಪ್ಪ ಈ ಕಡೆಗೆ ಅದಲ್ಲ.
ಸಿದ್ಧದೇವರು.
ಹಾಂ,
ನಾಗರಿಕತೆಗೆ ಇಲ್ಲೇ ಇದೆ.
ನಾಗರಿಕತೆ ಇಲ್ಲೇ ಇದೆ ಮುಂದೆಗಡೆ.
ನಾಗರಗದ್ದೆ ಇತ್ತೀಚೆಗೆ ಹೊಸದಾಗಿ ಮಾಡಿರೋದು. ಒಂದು ಸ್ವಲ್ಪ ಜಾಗ ಬಿಡಿ,
ಜಾಗ ಬಿಡಿ ನೋಡಿ, ಅಲ್ಲೇ ಇದೆ ನಾಗರಿಕತೆ.
ಸ್ವಲ್ಪ ಮನೋಜ.
ಕಲ್ಯಾಣಿಯಲ್ಲಿ ಒಂದು ನಾಗರಿಕ ಶಿಥಿಲವಾಗೈತೆ ಅಂತ ಹೇಳ್ತದಲ್ಲ.
ಹ್ಞೂ, ಶಿಥಿಲಾಗಿತ್ತು ಎಲ್ಲ ಈಗ ಆಲ್ಟ್ರೇಷನ್ ಮಾಡಿ ಕ್ಲೀನ್ ಮಾಡಿ.
ನಾಗರ ನಾಗರ ಕಲ್ಯಾಣ ಇತ್ರ ಅಲ್ಲಿ?
ಇಲ್ಲ, ಮೊದಲಿದ್ದಿದ್ದು ಗುರುಗಳೇನಿಲ್ಲ, ನಾಗರಿದ್ದಿದ್ದಿಲ್ಲ. ನಾಗರು ಅಂದರೆ ಬೌಂಡ್ರಿ ಕಲ್ಲಲ್ಲಿ ನಾಗರಗಳಿದೆ.
ಕಲ್ಯಾಣಿಲಿ
ಕಲ್ಯಾಣಿ ಒಳಗೆ ನಾಗರ ಕಲ್ಲು ನೋಡಿಲ್ಲ ನಾವು.
ಕಲ್ಯಾಣಿ ಮೇಲೆ ಒಳಗೆ ನಾಗರ
ಇಲ್ಲ ಇಲ್ಲ ಬುದ್ಧಿ, ನೋಡಿಲ್ಲ. ನಾನೇ ಅಲ್ಲಿ ಸುತ್ತಮುತ್ತ ನೋಡ್ತಿರೋದು, ಇವತ್ತಿನವರೆಗೂ ನೋಡಿಲ್ಲ.
ಬಿಲ್ಪತ್ರ ಬರ್ತಾರೆ ಆ ಕಡೆ.
ಮುಂದೆ ಒಂದು ಗದ್ದಿಗೆ ಇದೆ ಕಲ್ಯಾಣಿ ಮುಂಭಾಗದಲ್ಲಿ, ಪುರಾತನ ಗದ್ದಿಗೆ.
ಇಲ್ಲ, ಆ ಕಲ್ಯಾಣಿಲ್ಲ ಅದ್ರಾಗ ಏನು?
ಹಾಂ, ಅದರಲ್ಲ.
ಗದ್ದಿಗೆ ಎಲ್ಲ ಅದು ಬಸವನ ಉಣಿದ್ದು ಅಂತ ಹೇಳ್ತೈತಿ.
ಇರ್ಬೋದು ಇರ್ಬೋದು ಅವಾಗ.
ಹಾಂ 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 ಇರ್ಬೋದು ಬುದ್ಧಿ, ಗೊತ್ತಿಲ್ಲ.
ಒಂದು ಕಾಲದಾಗ ಕಲ್ಯಾಣಿ ಪಕ್ಕದಲ್ಲಿ ಬಸವ ಮೇಯ್ತಾ ಮೇಯ್ತಾ ಹೋದಾಗ ಹೆಚ್ಚು ಕಮ್ಮಿ ಆಗಿದ್ದ ಬಸವನ ಅಲ್ಲೇ ಉಣಿದ್ದಾರೆ.
ಪುರಾತನವಾದ ಪುರಾತನವಾದ ಗದ್ದಿಗೆ ಬುದ್ಧಿ.
ಪುರಾತನ ಗದ್ದಿಗೆ ಬಸವ ಅಲ್ಲಿ ಕಲ್ಯಾಣಿ ಎದುರುಗಡೆ ನಾನು ಇದ್ದೀನಿ ಬಸವ.
ಇನ್ನು ಆ ಕಡೆ ಇನ್ನು ದೂರದಲ್ಲಿ ಒಂದು ಕಲ್ಯಾಣಿ ಇದೆ, ಅದು ಮುಚ್ಚೋಗಿದೆ.
ಹ್ಞೂ ಹ್ಞೂ
ಅದರಲ್ಲೂ ಇತ್ತು ಅಂತ ಅನ್ನಿಸ್ತದೆ ಏನಾದರೂ ಇತ್ತು ಅವಶೇಷ.
ಹ್ಞೂ ಹ್ಞೂ
ಅಲ್ಲ, ಇಲ್ಲಿ ಕಲ್ಯಾಣಿ ತವೇನೆ ಒಂದು ಬಸವ.
ಗೊತ್ತಾಯ್ತು, ಮುಂದೆ ಇರೋ ಗದ್ದಿಗೆ.
ಹಾಂ, ಗದ್ಗೆ ಇದೆ ಅಲ್ಲಿ. ಗದ್ಗೆ
ಅಲ್ಲಿ ಒಂದು ಬಸವನ್ನ ತೀರ್ ಹೋಗಿದ್ದ ಬಸವನ್ನ ಅಲ್ಲಿ ಗದ್ಗೆ ಮಾಡಿದ್ದಾರೆ.
ಹಾಂ ಹಾಂ ಸರಿ, ಅಲ್ಲೇ ಉಳುಮೆ ಮಾಡಲ್ಲ, ಗದ್ದಿಗೆ ಆಗಿ ಬಿಟ್ಟಿದೆ.
ಪುರಾತನ ಕಾಲದಲ್ಲಿ ಮಾಡಿರ್ಬೋದು ಬಿಡಿ, ಈಗಿನ ಒಂದು ತಲೆಮಾರಿಗೆ ಯಾರಿಗೂ ಅದು
ಅದೇ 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 ಈ ತಲೆಮಾರು ಆಗಿಲ್ಲ ಆಗಿಲ್ಲ
ಎರಡು ಎರಡು ಮೂರು ತಲೆಮಾರು ಏನಾಗಿಲ್ಲ.
ಆಗಿಲ್ಲ.
ಆಗಿಲ್ಲ. ಈಗಿನ ತಲೆಮಾರಲ್ಲಿ ಅಂದ್ರೆ ಬಸವನ್ ಬಿಟ್ಟಿದ್ರು ಬೇರೆ ಊರಾಗ ಹೋಗ್ಬಿಟ್ಟತ್ತದ ಅಂತ ಹೇಳ್ತೈತಿ. ನಿಮ್ಮೂರಾಗ ಬಸವನ್ ಬಿಟ್ಟಿದ್ರಾ?
ಇಲ್ಲ, ನಮಗೇನೋ ಗೊತ್ತಿಲ್ಲ ಬನ್ನಿ ಅಲ್ಲಿ.
ಬಿಟ್ಟು ಗೊತ್ತಿಲ್ಲ.
ನಮಗೆ ಇಲ್ಲ, ನಮ್ಮ ಇವರು ಹಿರೀಕರು ಯಾರು ಗೊತ್ತಿಲ್ಲ. ಈ ಎರಡು ತಲೆ ಹಿಂದೆ ಏನಾಗಿತ್ತೇನೋ ಗೊತ್ತಿಲ್ಲ. ಇತ್ತೀಚೆಗೆ
ಎರಡೂ ಗೋಪುರ ಸರಿ ಮಾಡ್ಕೊಳ್ಳಿ.
ಎರಡು ಮಾಡ್ಬೇಕು.
ಮಾಡ್ತೀವಿ.
ಅದು ಅದೇ
ಹ್ಞೂ ಇದ್ರದ್ದೇನೈತಲ್ಲ ಗೋಡೆನೆಲ್ಲ ಕ್ಲೀನಾಗಿ ಸ್ವಚ್ಛಕ್ಕೆ ತೆಗೆದು ನೀವು ಕಲ್ಲಿಂದರ ಕಟ್ರಿ, ಇಟ್ಗಿದಾರ ಕಟ್ರಿ, ಪಿಲ್ಲರ್ ಟು ಪಿಲ್ಲರ್ ಕರೆಕ್ಟಾಗಿ ಗಮನಿಸ್ಕೊಂಡು ಅದಕ್ಕೆ ಆಯಾಮ ಒಳಾಯಕ್ಕೆ ಹೊರಾಯಕ್ಕೆ ಒಳಗೆ ಮಾಡ್ಕೊಂಡು ಕ್ಲೀನ್ ಮಾಡಿಕೊಡ್ರಿ.
ಹೌದು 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 ಹೌದು
ಏನು ತೊಂದರೆ ಆಗಲ್ಲ.
ಏನು ತೊಂದರೆ ಆಗಲ್ಲ, ಏನು ತೊಂದರೆ ಆಗಲ್ಲ. ಕಲ್ಯಾಣಿ ಸ್ವಚ್ಛ ಮಾಡಿ ಗಂಗಮ್ಮನ ಮಾಡೋಕ್ಕೆ ವ್ಯವಸ್ಥೆ ಮಾಡಿಕೊಡಿ.
ಹೌದು ಬಿಡಿ.
ಹ್ಞೂ ಹ್ಞೂ ಎಲ್ಲಿ ಕೆಂಡ ಮಾಡ್ತಾ ಇರ್ತೀರಿ ವರ್ಷಕ್ಕೊಂದ್ಸತಿ?
ಮುಂದೆ ಎಲ್ಲಿ
ಕೊಂಡ್ ಕೊಂಡ
ಬಣ್ಣ
ಅದೇ ಇದು ಏ ಇದು ಮಾಡ್ತಲ್ವಾ ಸಂಕ್ರಾಂತಿಗೆ ಅದನ್ನ
ಇಲ್ಲ ಬಿಡಿ, ಆರಾಧನೆ ಮಾಡ್ತೀವಿ ಬಿಡಿ ವರ್ಷಕ್ಕೊಂದ್ಸತಿ. ಹ್ಞೂ
ಅದಲ್ಲ ಅದಲ್ಲ ಅದಲ್ಲ.
ಶಂಕರ್
ಅದಲ್ಲ, ಕೊಂಡ ಇಲ್ಲ ಬಿಡಿ.
ಕೊಂಡ
ಕೊಂಡ ಇಲ್ಲ.
ದೇವಸ್ಥಾನದ ಯಾವುದೇ ರೀತಿ ಕೊಂಡ ಮಾಡ್ತಾ ಇಲ್ಲ ಬಿಡಿ. ವರ್ಷಕ್ಕೊಂದ್ಸರಿ ಮಾತ್ರ ನಂಜುಂಡೇಶ್ವರನ ಆರಾಧನೆ ಮಾಡ್ತಾ ಇದ್ವಿ.
ವರ್ಷಕ್ಕೊಂದು ನಂಜುಂಡೇಶ್ವರನ ಆರಾಧನೆ ಅಂತ ಮಾಡ್ತೀವಿ.
ಅದು ಬಿಟ್ಟರೆ ಇನ್ಯಾವುದು
ಹ್ಞೂ ಹ್ಞೂ ಹ್ಞೂ
ಮಹದೇಶ್ವರ ಅದೇ ಎರಡು.
ಮಾದೇಶ್ವರ ಮಾದೇಶ್ವರ ಮಾಡ್ತಾರೆ, ಆಮೇಲೆ ನಂಜುಂಡೇಶ್ವರ ಮಾಡ್ತಾರೆ.
ಪುನರ್ ಪುಣ್ಯ ಪುಣ್ಯ ಮಾಡಿದಾಗನ ಒಬ್ಬ ವೀರಗಾಶಿಯವ್ರನ್ನ ಕರೆದು ಕೆಂಡೋತ್ಸವ ಮಾಡು ಅಂತ ಹೇಳ್ತತಿ. ಕೆಂಡೋತ್ಸವ ಅಂದ್ರೆ ಈ ಇವು ಇವು ಇರ್ತಾವಲ್ಲ, ಕುಂಡ ಇರ್ತತಲ್ಲ,
ಮುಂದಿನ
ಹೌದು ಬಿಡಿ, ಹೌದು
ಕುಂಡ ಇಟ್ಟು ಒಂದು ನೂರ ಎಂಟು ಕುಂಡ ತೊಗೊಂಬಂದು ಅದರೊಳಗೆ ಕೆಂಡ ಹಾಕಿ
ಹೌದು
ಹಾಂ
ಸಾಂಬ್ರಾಣಿ ಹೊಗೆ ಹಾಕಿ ದೇವಸ್ಥಾನ ಸುತ್ತ ಪ್ರದಕ್ಷಿಣೆ ಮಾಡಿಸ್ಬೇಕು.
ಮಾಡ್ಬೋದು ಬಿಡಿ.
ಹೌದು
ಧೂಪದ ಸೇವೆ, ಧೂಪದ ಸೇವೆ ಅಂತ ಕರೀತಾರಲ್ಲ ಬುದ್ಧಿ
ಆ ಜೀರ್ಣೋದ್ಧಾರ ಆದ ನಂತರ ಅದು ಮಾಡ್ತೀವಿ ಬಿಡಿ.
ಹಾಂ ಹಾಂ
ಅದು.
ಆ ಜೀರ್ಣೋದ್ಧಾರ ಆದ ನಂತರ ಮಾಡ್ತೀವಿ ಬಿಡಿ.
ಕೆಂಡೋತ್ಸವ ಅಂತ ಮಾಡಬೇಕು.
ಮಾಡಿ
ಆಯ್ತು.
ಅದು ಎಲ್ಲ ಆದಮೇಲೆ ಮಾಡ್ಬೋದಾ ಬುದ್ಧಿ ಜೀರ್ಣೋದ್ಧಾರ?
ಹಾಂ, ಆದ್ಮೇಲಿಂದ ಸ್ವಾಮಿ ಪುನರ್ ಇದನ್ನು ಜೀರ್ಣೋದ್ಧಾರ ಮಾಡಿದಾಗ ಒಂದು ಪುಣ್ಯ ಅಂತ ಮಾಡ್ತಿರಲ್ಲ, ಆ ಸಂದರ್ಭದಲ್ಲಿ
ಹಾಂ, ಸರಿ ಬುದ್ಧಿ. ಹೌದು ಬುದ್ಧಿ, ಆಯ್ತು.
ಆಯ್ತು
ಗಂಗಮ್ಮನ ತೊಗೊಂಬಂದು ಪುಣ್ಯ ಮಾಡಿ ಒಂದು ವಾಸ್ತು ಹೋಮ ಮಾಡಿ ವ್ಯವಸ್ಥೆ ಮಾಡ್ತಿರಲ್ಲ, ಅವತ್ತು ಅದನ್ನು ಮಾಡಬೇಕು.
ಆಯ್ತು ಬುದ್ಧಿ. ಆಯ್ತು, ಹೌದು, ಆಯ್ತು ಬುದ್ಧಿ, ಆಯ್ತು, ಮಾಡ್ತೀವಿ.
ಆಯ್ತು
ನೂರ ಎಂಟು ಮಣ್ಣಿನ ಮಡಿಕೆ ಕುಂಬ ತರೋದು, ನೂರ ಎಂಟು ಈ ಇದ್ರದ್ದು ಕೆಂಡೋತ್ಸವದು ಮಡಿಕೆ ತರೋದು.
ಆಯ್ತು ಬುದ್ಧಿ. ಹಾಂ, ಕುಂಡ, ಹೌದು ಹೌದು.
ಆ ಒಂದು ಅಂತಂಬಂದು ಅದ್ರಾಗ ಒಂಚೂರು ಕೆಂಡ ಹಾಕಿ ಗುಗ್ಗಳ ಹಾಕೋದು, ಗುಗ್ಗಳ ಹಾಕಿ ಸಣ್ಣ ಸಣ್ಣ ಮಕ್ಕಳ ಕೈ ಕೊಟ್ಟು ಪ್ರದಕ್ಷಿಣೆ ಮಾಡಿಸೋದು.
ಹೌದು. ಹೌದು, ಈ ಬಟ್ಲು ಥರ ಬರ್ತಾವಲ್ಲ ಬುದ್ಧಿ, ಮಣ್ಣಿನ.
ಹೌದು ಹೌದು ಹೌದು,
ಹೌದು, ಆಯ್ತು, ಮಾಡ್ತೀವಿ.
ಮಣ್ಣಿನೂ ಬರ್ತಾವೆ ಅಷ್ಟಿಷ್ಟು ದೊಡ್ಡ ದೊಡ್ಡ,
ಹೌದು ಬುದ್ಧಿ, ಬರ್ತಾವೆ ಬುದ್ಧಿ.
ಅದಕ್ಕೆ ಮಾಡಿಕೊಂಡ್ರೆ ಅವಕಾಶ ಸರಿ ಉಂಟು.
ಆಯ್ತು ಆಯ್ತು.
ಉತ್ತರಾಯಣ ಪುಣ್ಯಕಾಲ ಹುಟ್ಟಿದ ಮೇಲೆ ಮಾಡ್ರಿ ಅಂತ ಹೇಳ್ತೈತೆ ನೋಡಿ.
ಆಯ್ತು ಬನ್ನಿ.
ಆಯಿತು ಬುದ್ಧಿ.
ಮಾಘ ಮಾಸ
ಮಾಘ ಮಾಸದಲ್ಲಿ ಬಂದು ಒಂದು ಡೇಟ್ ತೊಗೊಂಡು ಗಮನಿಸ್ಕೊಂಡು ಶುರು ಮಾಡಿರಿ, ಒಳ್ಳೆಯದಾಗತ್ತೆ.
ಹೌದು ಬುದ್ಧಿ. ಆಯಿತು ಬುದ್ಧಿ. ಆಯಿತು ಬುದ್ಧಿ, ಆಯ್ತು.
ಪೂಜೆ ನಿರಂತರವಾಗಿ ಮಾಡ್ತಾರೆ.
ಹ್ಞೂ ಹ್ಞೂ ಪೂಜೆ ನಡೀತೈತಿ, ಏನು ಅಭ್ಯಂತರ ಇಲ್ಲ.
ಹೌದು ಬುದ್ಧಿ, ನಡೀತಾ ಇದೆ ಬುದ್ಧಿ.
ಸರಿ.
ಆಮೇಲೆ
ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ಮಹಾದೇವಾಯ ನಮಃ.
ಸದ್ಯೋ
ಜಾತಂ ಪ್ರಪದ್ಯಾಮಿ ಸದ್ಯೋ ಜಾತಾಯ ವೈ ನಮೋ ನಮಃ.
ಭವೇ
ಭವೇನಾತಿ ಭವೇ ಭವಸ್ವವಾನ್ ಭವೋದ್ಭವಾಯ ನಮಃ.
ದೇವ್ರಿಗೆ ಹಾಕೋ.
ಶುದ್ಧೋದಕೇನ ಸ್ನಾಪಯಾಮಿ.
ಸ್ನಾಪಯಾಮಿ.
ಲಿಂಗಾಯ ನಮಃ, ಅರಣ್ಯಾಯ ನಮಃ, ಮಹಾಲಿಂಗಾಯ ನಮಃ, ಮಹಾಲಿಂಗಾಯ ನಮಃ, ಲಿಂಗಾಯ ನಮಃ, ಓಂ ದಿವ್ಯಾಯ ನಮಃ.
ಒಂದೇ ಪರವಸ್ತು ತಾನಾಗಿರುವುದೆಂದು ತಾನಾಗಿರುವುದೆಂದು ಚಂದದಿಂದೆತ್ತುವೆ.
ಓಂ
ಗುರುದೇವೋ ಮಹಾದೇವ.
ತಾಂ ಪುಷ್ಪಂ ವೇದ ಪುಷ್ಪವಾನ್ ಪ್ರಜಾವಾನ್ ಪಶುಮಾನ್ ಭವತಿ.
ಯೋಪಾನ್ ಪುಷ್ಪಂ ವೇದ ಪುಷ್ಪವಾನ್ ಪ್ರಜಾವಾನ್
ಗುರುದೇವ ಸದಾಶಿವಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ.
ಜಯ
ಜಯ ನಮಃ ಪಾರ್ವತಿ ಪತಯ
ಹರ ನಮಃ
ಹರ ನಮಃ ಪಾರ್ವತಿ ಪತಯ ಶಿವ ನಮಃ ಪಾರ್ವತಿ ಪತಯ.
ಶಿವ
ಹೇಳಿ ಹೆಸರಾಯಿತು ಅಂತ ಸ್ಥಳೀಯರ ಅನಿಸಿಕೆಗಳು.
ಅಭ್ಯಂತರ ಇದು ಅನಿಸಿಕೆ ಇರ್ತಕ್ಕಂಥದ್ದು.
ಹೌದು ಬುದ್ಧಿ.
ಅದು ಶರಣರು ಏನಿರ್ತಾರಲ್ಲ, ಉತ್ತರ ಕಡೆಯಿಂದ ದಕ್ಷಿಣ ಕಡೆಗೆ ಪ್ರಯಾಣ ಮಾಡಿದಾಗನ
ನಮಸ್ಕಾರ ಮಾಡಿ ಇಲ್ಲಿ.
ಹೌದು ಬುದ್ಧಿ.
ಇಲ್ಲಿ ಬಂದು ತಂಗಿರತಕ್ಕಂಥ ಸನ್ನಿವೇಶ. ಈಗ ಸ್ವಾಮಿನ ಹೇಳ್ತಾನಲ್ಲ, ಅನುಷ್ಠಾನ ಮಾಡಿದ ಜಾಗ ಇವೆಲ್ಲ ಗುಡ್ಡಗಾಡಿನಲ್ಲಿ ನದಿ ಅಂದರೆ ಹಳ್ಳ ಹರಿಯೋ ಸ್ಥಳದಲ್ಲಿ ಇದ್ಕೊಂಡು ಬಂದಿರತಕ್ಕಂಥದ್ದು ಇದು ಅನುಷ್ಠಾನ ಮಾಡಿದ ಜಾಗ ನಂದು ಅಂತ ಹೇಳ್ತಾನೆ ಅವನು.
ಹೌದು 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 ಸತ್ಯ ಬುದ್ಧಿ.
ಅಭ್ಯಂತರ ಏನಿಲ್ಲ, ಇತಿಹಾಸ ಪೂರ್ಣವಾಗಿರ್ತಕ್ಕಂಥ ಈ ಕ್ಷೇತ್ರ.
ಹ್ಞೂ ಡಾಕ್ಟರ್ ಚಿದಾನಂದ ಮೂರ್ತಿ ಅವರು ಪಕ್ಕ ಸಾವನದುರ್ಗ ಇದೆ, ಅಲ್ಲಿ ಸಾವಂದಿ ವೀರಭದ್ರ ಸ್ವಾಮಿ ಅಂತ ಇದೆ ದೇವಸ್ಥಾನ, ಚೋಳರ ರಾಜೇಂದ್ರ ಚೋಳನಿಂದ ನಿರ್ಮಾಣ ಆಗಿರ್ತಕ್ಕಂಥ ದೇಗುಲ ಅದು.
ಹ್ಞೂ ವೀರಭದ್ರ ಸ್ವಾಮಿ ಐತಲ್ಲಿ.
ಹಾಗಾಗಿ ಇದು ಚಾರಿತ್ರಿಕ ದೇಗುಲ ಅಂತ ಅವರು ದಾಖಲೆ ಮಾಡಿದ್ದಾರೆ.
ಅದು ಹೌದು. ಅಲ್ಲಿ ಚೋಳರ ದೇವಸ್ಥಾನ ಮಾಡಿದ್ಮೇಲೆ ಇಲ್ಲೇ ಇಲ್ಲಿ ಬಂದು ಮಹಾತ್ಮರು ಸಂಚಾರ ಮಾಡ್ಕೊಂತ ಬಂದಾಗನ ಮೂಲ ಲಿಂಗವನ್ನು ಇಟ್ಕೊಂಡು ಸಿದ್ದೇಶ್ವರ ಒಬ್ಬ ಇದಾನೆ ಇಲ್ಲಿ.
ಹ್ಮ್ ಹ್ಮ್ ಹೌದು ಹೌದು.
ಆ ಸಿದ್ದೇಶ್ವರನ ಕರ್ತೃವಾಗಿ ಈ ಸ್ವಾಮಿ ಇಲ್ಲೇ ಉಳ್ಕೊಂಡಿರ್ತಕ್ಕಂಥ ಕಲ್ಯಾಣೇಶ್ವರ ಮಾಡ್ಕೊಂಡು ಬಂದಿರತಕ್ಕಂಥ ಇತಿಹಾಸ ಪೂರ್ಣವಾಗಿರ್ತಕ್ಕಂಥದ್ದು.
ಹ್ಮ್ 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 ಹ್ಮ್
ಈಗೆಲ್ಲರ ಭಕ್ತರ ಅಪೇಕ್ಷೆ ಮೇರೆಗೆ ಅದನ್ನು ನವೀಕರಣ ಮಾಡಬೇಕು ಅನ್ನೋ ಸಂಕಲ್ಪ ಮಾಡಿದ್ದಾರೆ.
ಹ್ಮ್ ಹ್ಮ್
ಶ್ರೀಮಠದ ಆಶೀರ್ವಾದ ಎಲ್ಲರಿಗೂ ಇದೆ, ಮಾಡಲಿ ಅಂತಕ್ಕಂಥದ್ದು ನಾವು ಕೂಡ ಬಂದೆ.
ಹ್ಮ್ ಗಗನಧಾರಿ ಗುರುಗಳು ಇಮ್ಮಡಿ ಕೆಂಪೇಗೌಡರಿಗೆ ಲಿಂಗಧಾರಣೆ ಮಾಡಿಸಿ ಭಾರ್ಗವತಿ ದೇವಿಯನ್ನು ಮದುವೆ ಮಾಡಿ ಅರವತ್ನಾಲ್ಕು ಶಿವಶರಣ ಮಠಗಳನ್ನು ಆರಂಭಿಸಿದ್ರು ಅಂತ ಒಂದು ದಾಖಲೆಗಳಿವೆ.
ಹಾಂ, ಹೌದು ಹೌದು,
ಸೊ ಶರ ಹೌದು ಬುದ್ಧಿ, ಹೌದು
ದಾಖಲೆ ಐತಿ, ಇತಿಹಾಸದಾಗ ಇರುವಂಥದ್ದೇ ಅದು. ಏನಪ್ಪ, ಕೆಲವರು ಶರಣರು ತಪಸ್ವಿಗಳಾಗಿ ಹೋಗಿದ್ದಾರೆ, ಕೆಲವು ಶರಣರು ಸಂಸಾರಿಕರಾಗಿ ಹೋಗಿದ್ದಾರೆ.
ಹೌದು ಬುದ್ಧಿ.
ಎಲ್ಲರೂ ಕೂಡ ವಚನ ಸಾಹಿತ್ಯ, ಶರಣ ಸಾಹಿತ್ಯ, ಅಷ್ಟಾವರಣ, ಸಟಸ್ಥಲ ಪಂಚಾಚಾರಗಳನ್ನು ಮೈಗೂಡಿಸ್ಕೊಂಡು ಸಮಾಜದ ಕಣ್ಣಾಗಿ ಬೆಳ್ಕೊಂಡು ಶರಣರು ಸಾಧನೆ ಮಾಡಿರ್ತಕ್ಕಂಥ ಮಾತು ಸ್ಥಳ ಇದೆ ಇರ್ತಕ್ಕಂಥದ್ದಾಗಿದೆ.
ಹ್ಮ್ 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 ಹ್ಮ್
ಅದಕ್ಕೆಲ್ಲರ ಅಪೇಕ್ಷೆ ಮೇರೆಗೆ ಅದರ ನವೀಕರಣ ಆಗಲಿ, ಮತ್ತೊಮ್ಮೆ ನಾವು ನೀವು ಕೂಡೋಣ.
ಶರಣರ ನೆಲೆಗೆ ತಾವು ಪಾದಸ್ಪರ್ಶ ಮಾಡಿ ನಾವೆಲ್ಲ ಪುನೀತರಾಗಿದ್ದೇವೆ. ಈ ಸನ್ನಿವೇಶ ತಮ್ಮ ಮಾರ್ಗದರ್ಶನದಲ್ಲಿ ಬೆಳೀಲಿ ಅಂತೇಳಿ ಪ್ರಾರ್ಥನೆ ಮಾಡ್ಕೋತೀನಿ.
ಖಂಡಿತ ಖಂಡಿತ. ಸರಿ ಸರಿ, ಮಾಡೋಣಪ್ಪ.
ಈಗ ನಾವು ಸಾವನದುರ್ಗ ತಪ್ಪಲಿನ ನಂಜುಂಡೇಶ್ವರ ದೇವಾಲಯದ ಬಳಿ ಇದ್ದೇವೆ.
ಹಾಂ,
ಸ್ಥಳ ಮಹಿಮೆ ಬಗ್ಗೆ ತಾವು ತಮ್ಗೇನು ಗಮನ ಇದೆ ಹೇಳಿ ಸರ್.
ಏನು ಅಷ್ಟೇನು ಅಷ್ಟೇನು ಗೊತ್ತಿಲ್ಲ ಸರ್. ಯಾರೋ ಹಿರೀಕರು ಹೇಳಿದ ಮಾತನ್ನು ಹೇಳ್ತಾ ಇದ್ದೀನಿ.
ಹ್ಮ್
ಹೇಳಿ ಅದನ್ನೇ.
ಅದು ಕಲ್ಯಾಣದ ಕ್ರಾಂತಿ ಆಯ್ತಂತೆ ಸರ್ ಹಿಂದೆ ಹನ್ನೆರಡನೇ ಶತಮಾನದಲ್ಲಿ.
ಹ್ಮ್
ಆಗ ಅಲ್ಲಿಂದ ಆ ಕ್ರಾಂತಿ ಆದಮೇಲೆ ಯಾರೋ ಈ ಕಡೆ ಒಡೆಯರನ್ನೋರು ಈ ಊರಿಗೆ ಬಂದು ಇಲ್ಲಿ ಸ್ಥಾಪನೆ ಮಾಡಿದ್ದಾರೆ.
ಸುಮಾರು ಎಷ್ಟು ವರ್ಷ ಅಂತ ಅಂದಾಜು?
ಅದೇ ಎಂಟು ಕಲ್ಯಾಣ ಕ್ರಾಂತಿ ಆಗಿದ್ದು ಹನ್ನೆರಡನೇ ಶತಮಾನದಲ್ಲಿ.
ಹ್ಞೂ ಹ್ಞೂ.
ನನ್ನ ಹೆಸರು ಜಯದೇವಯ್ಯ ಅಂತ, ರೂಢಿನಲ್ಲಿ ಜಯಣ್ಣ ಅಂತಲೂ ಕರೀತಾರೆ. ಅಂದರೆ ಈ ನಂಜುಂಡೇಶ್ವರ ಸ್ವಾಮಿ ದೇವಸ್ಥಾನದ ಒಂದು ಇತಿಹಾಸದ ಬಗ್ಗೆ ಹೇಳೋದಾದರೆ, ಈಗ ತಾನೇ ಮಾಸ್ಟ್ರು ಸಿದ್ಧಲಿಂಗಯ್ಯನವರು ಹೇಳಿದ್ರಲ್ವ, ಅದಕ್ಕೆ ಪೂರಕವಾಗಿ ನಮ್ಮ ತಂದೆಯವರು ಹೇಳ್ತಾ ಇದ್ದಿದ್ದು, ನಮ್ಮ ತಂದೆಯವರು ಸಿದ್ದಪ್ಪನವರು ಅಂತ, ನಮ್ಮ ತಾತನವರು ಚೆನ್ನೇಗೌಡರು ಒಂದು, ಅವ್ರ ತಂದೆಯವರು ಚೆನ್ನ ನಂಜುಂಡೇಗೌಡರು ಅಂತ.
ಹ್ಮ್ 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 ಹೌದು. ಹ್ಮ್
ಆ ನಂಜುಂಡೇಗೌಡರು ಅನ್ನೋರು ಹಿಂದೆ ಮಾಗಡಿ ತಾಲೂಕು ಕೊಂಡಳ್ಳಿ ಹತ್ರ ವಾಸ ಇದ್ರಂತೆ.
ಹ್ಮ್
ಅಲ್ಲಿಂದ ಇಲ್ಲಿಗೆ ಬಂದು ನೆಲೆ ಊರಿ ಈ ಊರಿನ ದೇವರನ್ನ ಆ ಕುಟುಂಬದವರೇ ಇವತ್ತಿನವರೆಗೂ ಪೂಜೆ ಮಾಡ್ಕೊಂಡ್ ಬರ್ತಾ ಇರೋದು.
ಹ್ಮ್ ಹ್ಮ್
ಪೂಜೆ ಮಾಡ್ಕೊಂಡು ಬರ್ತಾ ಇದ್ದ ಕಾಲದಲ್ಲಿ ಅವರು ಬಂದಿಲ್ಲಿ ನೆಲೆಗೊಂಡಿದ್ದೆ ನಮ್ಮಮ್ಮ ನಮ್ಮ ತಂದೆ ಇಬ್ಬರು ಹೇಳ್ತಾ ಇದ್ರು. ಇಷ್ಟು ಮಾತ್ರ ಇಲ್ಲಿನ ಇತಿಹಾಸದ ಬಗ್ಗೆ ಗೊತ್ತು. ಈ ಇತಿಹಾಸದ ಬಗ್ಗೆ ಹೇಳೋದಾದ್ರೆ, ಹಿಂದೆ ಕಲ್ಯಾಣ ಒಡೆಯರ ಮಠ ಅನ್ನೋ ಸರ್ಕಾರಿ ದಾಖಲೆ. ಅಂದರೆ ಒಡೆಯರು ದೇವರು ಎರಡು ಒಂದೇ ಅರ್ಥ. ಆ ಇಲ್ಲಿ ಮಠದಲ್ಲಿದ್ದಂಥ ಸ್ವಾಮೀಜಿಗಳಿಗೆ ಒಡೆಯರ್ ಅಂತ ಕರೀತಾ ಇದ್ರು ಅಂತ ಅಭಿಪ್ರಾಯ. ಅದೇ ರೀತಿ ಮಠದ ಅವಶೇಷಗಳು ಇಲ್ಲಿ ಒಂದು ಎರಡು ಮೂರು ಕಲ್ಯಾಣಿಗಳಿದೆ. ಹಳೆಯ ಕಲ್ಯಾಣಿ ಶಿಥಿಲವಾಗಿದೆ, ಗದ್ಗೆಗಳಿದೆ, ಮೂರ್ನಾಲ್ಕು ಗದ್ಗೆಗಳು, ಕೆಲವು ಶಿಥಿಲ ಆದವೆ, ಕೆಲವು ಇದ್ದಾವೆ. ಇಷ್ಟು ಅವಶೇಷಗಳು ಇಲ್ಲಿದ್ದಾವೆ. ಈ ದೇವಸ್ಥಾನ ಪೂಜೆ ಮತ್ತು ಅದೇ ರೀತಿ ಯಥಾಸ್ಥಿತಿ ಇದೇ ವಂಶದವ್ರು ಪೂಜೆ ಮಾಡ್ಕೊಂಡ್ ಬರ್ತಾ ಇದ್ದಾರೆ.
ನಮ್ಮ ಹೆಸರು ಸದಾಶಿವಯ್ಯ ಅಂತ, ಇದೇ ಊರಲ್ಲಿ ವಾಸ ಇರೋದು. ಈ ಊರಿಗೆ ಒಂದು ಇತಿಹಾಸದೇ ಇದೆ ಅಂತ ಹೇಳ್ತಾರೆ. ನಾವೇನು ನಾವೇನೋ ನೋಡಿಲ್ಲ, ಕೇಳಿಲ್ಲ. ಅಂದರೆ ಹಿರೀಕರು ಹೇಳ್ತಾರೆ, ತಂದೆ ತಾಯಿಗಳು ಅವರು ಹೇಳ್ತಿದ್ರು. ಇದಕ್ಕೆ ಮೂಲ ಸ್ಥಳ ಸಿದ್ಧಗುಡಿ ಅಂತ ಇದೆ, ಅದು ಸಿದ್ಧರು ಸಂಚಾರ ಇದೆ, ಅಮಾವಾಸ್ಯೆ ಪೌರ್ಣಮಿ ಸಂಚಾರ ಮಾಡ್ತಾರೆ ಅಂತ ಹೇಳ್ತಾರೆ. ನಾವು ಚಿಕ್ಕ ಹುಡುಗರಲ್ಲಿ ಒಂದು ದೀಪ ಹೋದಂಗೆ ಕಾಣ್ತದೆ, ಅದು ನೋಡಿದ್ದೀವಿ. ಆದರೆ ಚಿಕ್ಕ ಹುಡುಗ ಎದಕ್ಕೂ ಮಲಿಕೊಂಬಿಡಿವು. ಈಗ ಬುದ್ಧಿ ಬಂದಮೇಲೆ ಅದು ನೋಡೋಕೆ ಹೋಗಿಲ್ಲ, ಹೋಗಿಲ್ಲ. ಆಮೇಲೆ ನಾಲ್ಕು ಮೂಲೆಯಲ್ಲಿ ಮೂರು ಮೂಲೆಯಲ್ಲಿ ಕಲ್ಯಾಣಿ ಇವೆ, ಕಲ್ಯಾಣಿ ತಾವು ಬಿಲ್ಪದೆ ಮರವೆ, ಅದು ಒಂದು ಮಹಿಮೆ. ಆಮೇಲೆ ಈ ಜಾಗಕ್ಕೆ ಒಂದು ಎಲ್ಲೇ ಕಲ್ಲಿಂದ ಇದೆ ಸುತ್ತಲೂ ಗಾಡ್ರು ಬಡಿ ಅಂತ, ಅಲ್ಲಿ ಲಿಂಗಮುದ್ರೆ ಕಲ್ಲಿಂದ ಇದೆ. ಎಲ್ಲ ಊರಲ್ಲೂ ನಾಲ್ಕು ದಿಕ್ಕು ನಾಲ್ಕು ಕಲ್ಲಿದೆ. ಇವತ್ತು ಅವರು ಅಲ್ತವು ಅವ್ರು ಪೂಜೆ ಮಾಡ್ಕೊಂತಾರೆ, ಒಂದಿದೆ. ಆದರೆ ಎಲ್ಲೂ ಏನು ಕಾಣಿಸ್ಕೊಳಲ್ಲ. ಏನು ಜನ ಜನಾಂಗದವ್ರು ಯಾರು ಬಂದು ವಾಸ ಮಾಡೋಕ್ಕಾಗಲ್ಲ, ಆಗಲ್ಲ.
ಅಂದರೆ ಈ ಎಲ್ಲೆ ಒಳಗೆ ಬೇರೆ ಇರೋರು ಯಾರು ಬಂದು ವಾಸ ಮಾಡಲ್ಲ, ವಾಸ ಮಾಡೋಕ್ಕಾಗಲ್ಲ ಬೇರೆ ಇರೋರು.
ಬೇರೆ ಕುಡ್ದು ಅಂಟು ಮುಟ್ಟಾದ್ರೆ ಬೇರೆ ಬಂದು ಇರೋಕ್ಕಾಗಲ್ಲ. ಒಂದು ಇದೇ ಒಂದು ಸ್ಥಾನದ ಮಹಿಮೆ ಇದೆ ಅಂತ ಹೇಳ್ಬಲ್ಲ ನಾವು.
ನನ್ನ ಹೆಸರು ರಾಜಶೇಖರ್ ಅಂತ. ನಾವು ಇದೇ ಊರಿನವರೇ, ಕಲ್ಯಾಣ ದೇವ್ರ ಮಠದವರೇ. ಈ ದೇವಸ್ಥಾನ ಪುರಾತನ ದೇವಸ್ಥಾನ ಅಂತ ಹೇಳ್ತಾರೆ. ನಮ್ಮ ತಾತೀರ್ ಕಾಲದ, ಮುತ್ತಾತೀರ್ ಕಾಲದ್ದು ಅಂತ.
ಏನಂತ?
ಇದು ಬಸವಣ್ಣವ್ರ ಕಾಲದಲ್ಲಿ ಬಿಜ್ಜಳರ ಇದರೊಳಗೆ ಮೂರು ಸಾವಿರ ಮಠದಲ್ಲಿ ಇದಾಯ್ತಲ್ಲ ಸರ್ ಕ್ರಾಂತಿ. ಕ್ರಾಂತಿ ಆದಾಗ ಎಲ್ಲ ಮೂರು ಸಾವಿರ ಸ್ವಾಮಿಗಳು ಬೇರೆ ಕಡೆ ಎಲ್ಲ ಹೋಗಿ ಇಲ್ಲೂ ಮೂರು ಜನ ಬಂದು ಈ ಮಠ ಕಟ್ಟಿ ಇದು ಮಾಡಿದ್ದಾರೆ ಅಂತ ಒಂದು ಪುರಾಣ ಹೇಳ್ತಾರೆ. ಇಲ್ಲಿ ಮೂರು ಕಲ್ಯಾಣಿ ಇದ್ದಾವೆ, ಅವು ಮೂರು ಕಲ್ಯಾಣಿ ಅವ್ರದ್ದು ಇದು ಮಾಡಿರೋದು ಅಂತ ಅಷ್ಟು ಗೊತ್ತು ಸರ್.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G T V news ಕನ್ನಡವನ್ನು. ವಂದನೆಗಳು.